ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ yuvavani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈಗ ಹೇಳಿ ಕೇಳಿ results time, second PUC results ಬಂದಾಯಿತು, 10th results ಬಂತು. ಹೀಗೆ ನಿಮ್ಮ ಶಾಲೆಗಳಲ್ಲಿ ನಿಮ್ಮ ತರಗತಿಗೆ ತಕ್ಕ ಹಾಗೆ ಫಲಿತಾಂಶಗಳನ್ನು ನೀವು ಪಡ್ಕೊಂಡು ಬಿಟ್ಟಿರ್ತೀರ. ಮತ್ತು ಇದ್ರ ಜೊತೆಗೆ ನಾವು ಕೆಲವೊಂದು ಸುದ್ದಿಗಳನ್ನು ನೋಡ್ತಾ ಇರ್ತೀವಿ. ಬೇಸತ್ತು ಯುವಕನ ಆತ್ಮಹತ್ಯೆ, ಫಲಿತಾಂಶ ಫಲಕಾಣದೆ ಯುವತಿಯ ಆತ್ಮಹತ್ಯೆ. ಯಾಕೆ ಯುವ ಪೀಳಿಗೆಗೆ ಇಷ್ಟೊಂದು ವೀಕ್ ಮೈಂಡ್ ಇದೆಯಾ? ಯಾಕೆ ಸೋಲನ್ನು ಒಪ್ಕೊಳ್ಳೋಕೆ ತಯಾರಾಗಿಲ್ಲ? ಇದನ್ನು ಯೋಚಿಸಿದಾಗ ಬಹುಶಃ ಮಧ್ಯ ವಯಸ್ಸಿನವರು ಹಿರಿಯರು ಮಾತಾಡೋದಕ್ಕಿಂತ ನಿಮ್ಮದೇ ವಯಸ್ಸಿನವರಾದ ನಿಮ್ಮ ಸ್ನೇಹಿತರು ಮಾತಾಡಿದ್ರೆ ನಿಮಗೆ ಬಹಳ ಬೇಗ ಮನಸ್ಸಿಗೆ ತಾಕತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಾವು ಮಾತು ಕೇಳ್ತಿರ್ತೀವಲ್ಲ, failure is the stepping stone of success, ಸೋಲೆ ಗೆಲುವಿನ ಮೆಟ್ಟಿಲು ಅಂತ. ಇದು ತತ್ವ, ಫಿಲಾಸಫಿ. ಕೇಳೋದಕ್ಕೆ ಸುಲಭ, ಆದರೆ ಮಾಡೋದು ಕಷ್ಟ ಅಂತ ಅನ್ನಿಸ್ಬಹುದು. ಆದರೆ ನಿಜವಾಗಿ ಇದು ಹೇಗೆ ಸಾಧ್ಯ ಅನ್ನೋದನ್ನು ನೀವು ತಿಳ್ಕೊಂಡಾಗ ಮತ್ತೊಮ್ಮೆ ನಿಮ್ಮ ಮನಸ್ಸು ಇಷ್ಟು ಕುಂದಲ್ಲ ಅನಿಸುತ್ತೆ. ಆ ಕುಂದದ ಮನಸ್ಸಿಗೆ ಸ್ಫೂರ್ತಿ ತುಂಬೋದಕ್ಕೆ ಇವತ್ತಿನ yuvavani ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರೋದು ಮನು ಭಾರದ್ವಾಜ್. ಇವರು ಸೋಲು ಗೆಲುವಿನ ಮೆಟ್ಟಿಲು ಈ ಬಗ್ಗೆ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಕೇಳೋಣ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಹುಶಃ ಬೇಸಿಗೆ ಹೆಚ್ಚಾಗೇ ಇದೆ ಈ ಸತಿ. ಬೇಸಿಗೆ ಅಂದರೆ ಮಕ್ಕಳಿಗೆ ಒಂದು ರೀತಿಯ ಹರುಷ. ಯಾಕೆಂದರೆ ಶಾಲಾ ಕಾಲೇಜುಗಳಿಗೆ ರಜೆ ಇರುತ್ತೆ. ಆಮೇಲೆ ಕೆಲವ್ರಿಗೆ ಅಸಮಾಧಾನ ಕೂಡ ಇರುತ್ತೆ, ಯಾಕಂದರೆ ಸ್ಕೂಲಲ್ಲಿ ಹಾಲಿಡೇ ಹೋಮ್ವರ್ಕ್ ಅಂತ ಕೊಟ್ಬಿಟ್ಟಿರ್ತಾರೆ. ಪೇರೆಂಟ್ಸ್ಗಂತೂ ಅದನ್ನು ಬರ್ಸೋದ್ರಲ್ಲಿ ಹರಸಾಹಸ ಪಡ್ತಾರೆ. ಆಮೇಲೆ ಪೇರೆಂಟ್ಸ್ಗೆ ಮಕ್ಕಳನ್ನ ಹೇಗೆ ಇಡೀ ದಿನ ಎಂಗೇಜ್ ಆಗಿಡೋದು ಅನ್ನೋದು ಕೂಡ ಒಂದು ಚಿಂತೆ ಇರುತ್ತೆ. ಕೆಲವೊಂದು ಪೇರೆಂಟ್ಸ್ ಮಕ್ಕಳ ಜೊತೆ ಟೂರ್ ಮಾಡ್ತಾ ಇರ್ತೀರ. ಕೆಲವರು ಈಗಷ್ಟೇ 10th ಪರೀಕ್ಷೆ, 12th exams ಮತ್ತು ಇನ್ನು ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನ ತೊಗೊಂಡಿರ್ತೀರ. ರಿಸಲ್ಟ್ ಕೂಡ ಬಂದಿದೆ ಕೆಲವೊಂದು ಪರೀಕ್ಷೆಗಳದ್ದು. ಸಾಮಾನ್ಯವಾಗಿ ಪರೀಕ್ಷೆ ಮುಗಿದ್ರೆ ಸಾಕು ಅಂತ ಇರ್ತೀವಿ. ನಮಗೆ ಪರೀಕ್ಷೆ ಮುಗಿದ್ರೆ ಒಂದು ರೀತಿಯ ನಿರಾಳ ಅನಿಸುತ್ತೆ. ಪರೀಕ್ಷೆ ಟೈಮ್ ಟೇಬಲ್ ಬಂದಾಕ್ಷಣ ಕೆಲವರು ಯಾವಾಗ ಕೊನೆ ಪರೀಕ್ಷೆ ಅನ್ನೋದನ್ನು ನೋಡ್ತೀವಿ. ಯಾಕಂದರೆ ಪರೀಕ್ಷೆ ಮುಗಿಸಿದ್ರೆ ನಾವು ನಿರಾಳವಾಗಿರ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಆದರೆ ಎಷ್ಟರ ಮಟ್ಟಿಗೆ ನಿರಾಳವಾಗಿರ್ತೀವಿ ಅನ್ನೋದು ಪರೀಕ್ಷೆ ಮುಗಿದ ಮೇಲೆ ತಿಳಿಯುತ್ತೆ. ಪರೀಕ್ಷೆನ ಫೇಸ್ ಮಾಡೋದು ಒಂದು ರೀತಿಯ ಆತಂಕವಾದರೆ, ಪರೀಕ್ಷೆ ಮುಗಿದ ಮೇಲೆ ನಿಜವಾದ ಕಾಂಪ್ಲಿಕೇಶನ್ಸ್ ಸ್ಟಾರ್ಟ್ ಆಗೋದು. ಸ್ಕೂಲ್ ಮಕ್ಕಳಿಗೆ ಇದು ಎಫೆಕ್ಟ್ ಆಗಲ್ಲ. ಈಗ 10th ಪರೀಕ್ಷೆ ಮುಗಿಸಿದವ್ರಿಗೆ ಮುಂದಕ್ಕೆ ಏನು ಓದೋದು, ಯಾವ ಸ್ಟ್ರೀಮ್ ತಗೊಳ್ಳೋದು, ಯಾವ ಕಾಲೇಜ್ ಸೇರ್ಕೊಳ್ಳೋದು ಅನ್ನೋ ಒಂದು ಗೊಂದಲ.
ಈ ಮಧ್ಯೆ ಹಲವಾರು ಜನ ನಾನಾ ರೀತಿಯ ಸಜೆಷನ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಸಜೆಷನ್ಸ್ ಯಾರು ಕೇಳಿದ್ರೂ ಕೊಡ್ತಾರೆ ನಿಮಗೆ. ಈ ಎಲ್ಲ ಸಜೆಷನ್ಸ್ಗಳಲ್ಲಿ ಯಾವುದು ಸೂಕ್ತ ಅಂತ ನಿರ್ಧಾರ ಮಾಡೋದೇ ಒಂದು ದೊಡ್ಡ ಕಷ್ಟ ನಮಗೆ. ಆದರೆ ಇದೆಲ್ಲದನ್ನು ಮೀರಿದಂತಹ ದೊಡ್ಡ ಆತಂಕದ ವಿಷಯ ಅಂದರೆ ಫಲಿತಾಂಶ, ರಿಸಲ್ಟ್. ಸುಮಾರು ಜನಕ್ಕೆ ರಿಸಲ್ಟ್ ಅಂದರೆ ತುಂಬ ಭಯ ಇರುತ್ತೆ. ನನಗೂ ಭಯ ಇತ್ತು 10th 12th result ಬರೋ ಟೈಮಲ್ಲಿ. ಯಾಕಂದರೆ ಪರೀಕ್ಷೆ ಬರೆಯೋದಕ್ಕಿಂತ ಜಾಸ್ತಿ ನಮಗೆ ಫಲಿತಾಂಶದ ಮೇಲೆ ಭಯ ಇರುತ್ತೆ. ಫಲಿತಾಂಶದ ದಿನ ಗೊತ್ತಾಯ್ತಂದರೆ ಸಾಕು, ನಮ್ಮಲ್ಲಿ ಆತಂಕ. ಹಿಂದಿನ ದಿನ ಅಂತೂ ನಿದ್ದೆನೇ ಮಾಡೋದಿಲ್ಲ ನಾವು. ನಮ್ಮಲ್ಲಿ ಒಂದು ರೀತಿಯ ಕಳವಳ ಹೆಚ್ಚಾಗುತ್ತೆ. ಎಲ್ರಿಗೂ ಭಯ ಇರುತ್ತೆ. ತುಂಬ ಚೆನ್ನಾಗಿ ಓದಿ ಬರ್ದಿರೋರ್ಗೂ ಕರೆಕ್ಟಾಗಿ ರಿಸಲ್ಟ್ ಬರುತ್ತೋ ಇಲ್ವೋ ಅನ್ನೋ ಭಯ ಇರುತ್ತೆ. ಚೆನ್ನಾಗಿ ಬರೀದೇ ಇರೋರಿಗೆ ಮೊದಲಿಂದನೂ ಭಯ ಇರುತ್ತೆ. ಇನ್ನು ಕೆಲವರಿಗೆ ಎಲ್ಲಿ ತಮ್ಮ ಸ್ನೇಹಿತರು ತಮಗಿನ್ನ ಜಾಸ್ತಿ ಮಾರ್ಕ್ಸ್ ತೊಗೊಂಡ್ಬಿಡ್ತಾರೋ ಅನ್ನೋ ಒಂದು ಭಯ ಇರುತ್ತೆ. ಸಾಮಾನ್ಯವಾಗಿ ನಾವು ಪರೀಕ್ಷೆ ಮುಗಿಸಿ ಎಕ್ಸಾಮ್ ಹಾಲಿಂದ ಆಚೆ ಬರ್ತಿದ್ದಂಗೆ ನಮ್ಮ ಕಾಲೇಜ್ ಟೀಚರ್ಸ್ ಯಾರಾದ್ರು ಇದ್ದರೆ ಕೇಳ್ತಾರೆ ಅಥವಾ ಫ್ರೆಂಡ್ಸ್ ಕೇಳ್ತಾರೆ, ಹೇಗೆ ಬರ್ದೆ ಪರೀಕ್ಷೆನ ಅಂತ. ನಾವೇನಾದ್ರು ಚೆನ್ನಾಗಿ ಬರ್ದಿಲ್ಲ ಅಂದರೂ ಸುಳ್ಳು ಹೇಳ್ತೀವಿ, ಓ ಸಖತ್ತಾಗಿ ಬರ್ದೀನಿ ನಾನು ಇವತ್ತು ಅಂತ. ಯಾಕಂದರೆ ನಮಗೆ ಗೊತ್ತಿರುತ್ತೆ ನಾವೇನು ಬರ್ದಿರ್ತೀವಿ ಅಂತ, ಯಾರು ಕೂಡ ಬಂದು ನೋಡಿರಲ್ಲ. ಆದರೆ ಫಲಿತಾಂಶ ಬಂದಾಗ ಎಲ್ರಿಗೂ ಸತ್ಯ ತಿಳಿಯುತ್ತೆ. ಯಾಕಂದರೆ ಫಲಿತಾಂಶನ ಸುಳ್ಳು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದು ಬಾರಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಕ್ ನ್ಯೂಸ್ ಹರಡ್ತಾ ಇರುತ್ತೆ, ರೂಮರ್ಸ್ಗಳು ಬರ್ತಾ ಇರುತ್ತೆ, ನಾಳೆ ರಿಸಲ್ಟ್ ಬರುತ್ತೆ, ಇವತ್ತು 10 o'clock result ಬರುತ್ತೆ ಅಂತ. ನಮಗೆ ಮೊದಲೇ ಪರೀಕ್ಷೆ ಫಲಿತಾಂಶ ಅಂದರೆ ಭಯ. ಅದರಲ್ಲೂ ಈ ರೀತಿ ಸಡನ್ನಾಗಿ ನಮಗೆ ಡಿಕ್ಲೇರ್ ಆಗುತ್ತೆ ಅಂತ ಗೊತ್ತಾದರೆ ನಾವು ಪ್ರಿಪೇರ್ಡ್ ಆಗೇ ಇರಲ್ಲ ಅದಕ್ಕೆ. ಈ ಮಧ್ಯೆ ಅಧಿಕೃತವಾಗಿ ಅಫಿಷಿಯಲಿ ಒಂದು ದಿನ ಡೇಟ್ ಡಿಸೈಡ್ ಆಗುತ್ತೆ ರಿಸಲ್ಟ್ ಇದು. ಅವತ್ತಂತೂ ನಾವು ನೆನೆಸ್ಕೊಳ್ದೇ ಇರೋ ದೇವರೇ ಇಲ್ಲ, ಇರೋ ಬರೋ ದೇವಸ್ಥಾನದಕ್ಕೆಲ್ಲ ಹರಕೆ ಹೊತ್ಕೋತೀವಿ. ಹೇಗಂದರೆ ನಮ್ಮಲ್ಲಿ ಹೇಳ್ತೀವಲ್ಲ, ಸಂಕಟ ಬಂದರೆ ವೆಂಕಟರಮಣ ಅಂತ, ಆ ರೀತಿ. ಕೊನೆಗೂ ರಿಜಿಸ್ಟರ್ ನಂಬರ್ ಹಾಕಿ, ಕೆಲವ್ರಿಗೆ ರಿಜಿಸ್ಟರ್ ನಂಬರು ಮರ್ತೋಗಿರುತ್ತೆ. ಆಗ ಹಾಲ್ ಟಿಕೆಟ್ ತೆಗೆದು ರಿಜಿಸ್ಟರ್ ನಂಬರ್ ನೋಡಿ ಆ ಒಂದು ವೆಬ್ಸೈಟ್ನಲ್ಲಿ ಹಾಕಿ ರಿಸಲ್ಟ್ನ ಚೆಕ್ ಮಾಡ್ತಾರೆ. ಲಕ್ಷಾಂತರ ಜನ ಒಂದೇ ಟೈಮ್ ನೋಡೋದ್ರಿಂದ ಒಂದೆರಡು ನಿಮಿಷ ತಡವಾಗಿ ರಿಸಲ್ಟ್ ಬರೋದು ಸಹಜ. ಆ ಒಂದು ಕೆಲ ಕ್ಷಣಗಳಲ್ಲಿ ನಮ್ಮ ಮನಸ್ಸಲ್ಲಿ ಹಲವಾರು ರೀತಿಯ ಪ್ರಶ್ನೆಗಳು ಮೂಡುತ್ತೆ. ನನಗೆ ಒಳ್ಳೆ ರಿಸಲ್ಟ್ ಬರುತ್ತಾ ಇಲ್ವಾ, ನಾನು ಪಾಸ್ ಆಗ್ತೀನಾ, ನಮ್ಮ ತಂದೆ ತಾಯಿಗೆ ಖುಷಿಯಾಗೋಷ್ಟು ರಿಸಲ್ಟ್ ತರೋದಕ್ಕೆ ಸಾಧ್ಯನಾ ನನ್ನ ಕೈಲಿ, ಇಲ್ಲ ನಾನೇನಾದರೂ ಫೇಲ್ ಆಗಿಬಿಟ್ರೆ ಹೇಗೆ ನಾನು ಜನರಿಗೆ ಮಖ ತೋರಿಸೋದು. ಇನ್ನು ಕೆಲವ್ರಿಗಂತೂ ವಿಶೇಷವಾದ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ, ಇವ್ಯಾಲ್ಯೂಯೇಟರ್ ಕರೆಕ್ಟಾಗಿ ಕರೆಕ್ಷನ್ ಮಾಡಿರ್ತಾರೋ ಇಲ್ವೋ ಅಂತ. ಈ ಎಲ್ಲ ರೀತಿಯ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಹುಟ್ಕೊಳ್ಳೋದು ಸಹಜ. ಆಗ ಕೆಲವ್ರಿಗೆ ಅನ್ಸೋದು ಕೂಡ ಸಹಜ, ನಾನು ಚೆನ್ನಾಗಿ ಓದಬೇಕಾಗಿತ್ತು ಅಂತ ಆ ಮೂಮೆಂಟಲ್ಲಿ ಕೆಲವ್ರಿಗೆ ಅನಿಸುತ್ತೆ. ಈ ಎಲ್ಲದರ ನಡುವೆ ರಿಸಲ್ಟ್ ಬರುತ್ತೆ ಸ್ಕ್ರೀನ್ ಮೇಲೆ. ಆಗ ಕೆಲವ್ರಿಗೆ ಅವರೆಷ್ಟು ಎಕ್ಸ್ಪೆಕ್ಟ್ ಮಾಡಿರ್ತಾರೋ ಅದಕ್ಕಿಂತ ಜಾಸ್ತಿನೇ ರಿಸಲ್ಟ್ ಬಂದಿರುತ್ತೆ. ಕೆಲವ್ರಿಗೆ ಅವ್ರು ಅಂದ್ಕೊಂಡಿರೋ ಅಷ್ಟೇ, ಎಷ್ಟು ಎಕ್ಸ್ಪೆಕ್ಟ್ ಮಾಡಿರ್ತಾರೋ ಅಷ್ಟೇ ಮಾರ್ಕ್ಸ್ ಬಂದಿರುತ್ತೆ. ಕೆಲವ್ರಿಗೆ ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಿಂತ ಕಡಿಮೆ ರಿಸಲ್ಟ್ ಬಂದಿರುತ್ತೆ. ಆದರೆ ಪಾಪ ಕೆಲವರು ನಾನಾ ಕಾರಣಗಳಿಂದ ಪರೀಕ್ಷೆಯಲ್ಲಿ ಪಾಸ್ ಆಗಿರೋಲ್ಲ, ಒಂದೆರಡು ಪೇಪರ್ ಬ್ಯಾಕ್ಲಾಗ್ ಇರುತ್ತೆ. ಪಾಸ್ ಆಗಿಲ್ಲ ಅಂತ ಗೊತ್ತಾದ ತಕ್ಷಣ ಹೇಗೆ ಒಂದು ಗಾಜು ಕೆಳಗಡೆ ಬಿದ್ದರೆ ಪುಡಿ ಪುಡಿ ಆಗುತ್ತಲ್ಲ, ಚೂರು ಚೂರಾದಂಗೆ ಅವರ ಮನಸ್ಸು ಕೂಡ ಬ್ಲ್ಯಾಂಕ್ ಕೊಟ್ಟೋಗುತ್ತೆ. ಅವರ ಕನಸುಗಳೆಲ್ಲ ನುಚ್ಚು ನೂರಾಗಿ ಹೋಗುತ್ತೆ. ಯಾಕಂದರೆ ಯಶಸ್ಸನ್ನ ನಾವು ಬಹಳ ಸಂತೋಷದಿಂದ ಸ್ವೀಕರಿಸ್ತೀವಿ. ಆದರೆ ಸೋಲು ಅಂತ ಬಂದಾಗ ನಾವು ಅದನ್ನು ಸ್ವೀಕರಿಸೋಕೆ ಇಷ್ಟಪಡೋದಿಲ್ಲ. ಸೋಲು ಅಂದರೆ ಒಂದು ಮೈಲಿಗಲ್ಲಿ ದೂರ ಓಡೋಗ್ತೀವಿ ನಾವು. ಯಾಕಂದರೆ ಸೋಲನ್ನು ಯಾವ ರೀತಿ ಎದುರಿಸ್ಬೇಕು ಅನ್ನೋದನ್ನ ನಮಗೆ ಯಾರೂ ಹೇಳಿಕೊಟ್ಟಿರೋಲ್ಲ, ಅದು ನಮಗೆ ತಿಳಿದೂ ಇರಲ್ಲ. ಆಮೇಲೆ ಪರೀಕ್ಷೆಯಲ್ಲಿ ಪಾಸಾಗದೇ ಇದ್ದರೆ ಅದು ಸೋಲಲ್ಲ. ಕೆಲವರು ಎಲ್ಲಿ ಪರೀಕ್ಷೆಯಲ್ಲಿ ಫೇಲ್ ಆಗೋಗ್ತೀನೋ ಅಂತ ಪರೀಕ್ಷೆಗೆ ಪ್ರೆಸೆಂಟ್ ಆಗಲ್ಲ, ಪರೀಕ್ಷೆನೇ ತಗೊಳ್ಳಲ್ಲ. ಅದು ನಿಜವಾದ ಸೋಲು. ಪ್ರಯತ್ನ ಮಾಡಿನೂ ಫಲ ಸಿಗದೇ ಇದ್ದರೆ ಅದು ಖಂಡಿತ ಸೋಲಲ್ಲ. ಅದನ್ನು ನಾವು ಕಲಿಯುವಿಕೆಯ ಒಂದು ಭಾಗವಾಗಿ ನಾವು ಸ್ವೀಕರಿಸ್ಬೇಕಾಗತ್ತೆ. ಆಮೇಲೆ ಪರೀಕ್ಷೆಯಲ್ಲಿ ಸೋತ್ರೆ ಜೀವನದಲ್ಲಿ ನಾವು ಸೋತ್ವಿ ಅಂತಾನೂ ಅಲ್ಲ. ಆಮೇಲೆ ಜೀವನದಲ್ಲಿ ಒಂದ್ಸತಿ ಯಶಸ್ಸು ಸಿಕ್ಕಿದ್ರೆ ಇಡೀ ಜೀವನ ನಾವು ಯಶಸ್ವಿ ಆಗ್ತೀವಿ ಅನ್ನೋದು ತಪ್ಪೆ. ಉದಾಹರಣೆಗೆ 10th rank ಬಂದಾಕ್ಷಣ ಅಲ್ಲಿಗೆ ಮುಗ್ದೋಗುತ್ತಾ? ಖಂಡಿತ ಇಲ್ಲ. ಮುಂದೆ ಸೆಕೆಂಡ್ PUC ಇದೆ, ಸೆಕೆಂಡ್ PUCಲೂ ಚೆನ್ನಾಗಿ ಓದಿ ಮಾರ್ಕ್ಸ್ ಬರಬೇಕು, ಮುಂದಕ್ಕೆ ಡಿಗ್ರಿ ಇದೆ. ಹಾಗಾಗಿ ಒಂದು ಯಶಸ್ಸನ್ನು ಇಡೀ ಜೀವನ ನಾವು ಆಚರಿಸೋದ್ರಲ್ಲಿ ಅದಕ್ಕೆ ಅರ್ಥನೇ ಇಲ್ಲ. ಅದೇ ರೀತಿ ಒಂದು ಪರೀಕ್ಷೆಯಲ್ಲಿ ಫೇಲ್ ಆದ ತಕ್ಷಣ ಮುಂದೆ ಏನು ದಾರಿನೇ ಇಲ್ವಾ? ಖಂಡಿತ ಇದೆ. ಮತ್ತೆ ನೀವು ಚೆನ್ನಾಗಿ ಓದ್ಕೊಂಡು ಮತ್ತೆ ಪರೀಕ್ಷೆನ ತಗೊಂಡು ಸಪ್ಲಿಮೆಂಟ್ರಿ ಎಕ್ಸಾಮ್ಸ್ನ ತಗೊಂಡು ಪಾಸ್ ಆಗ್ಬೋದು. ಅಟ್ಲೀಸ್ಟ್ ಮೇನ್ ಎಕ್ಸಾಮ್ಗೆ ನೀವು 6 ಪೇಪರ್ಸು ಓದಬೇಕಾಗಿರುತ್ತೆ. ಅಂದರೆ ಸಪ್ಲಿಮೆಂಟ್ರಿಗೆ ಯಾವುದು ಪಾಸ್ ಆಗಿರಲ್ವೋ ಆ ಪೇಪರ್ ಮಾತ್ರ ಓದ್ಕೊಂಡೋಗಿ ನೀವು ಸಪ್ಲಿಮೆಂಟ್ರಿ ಎಕ್ಸಾಮ್ಸ್ನ ಬರಿಬೋದು. ನೀವು ಒಂದು ವರ್ಷ ಕಾಯಬೇಕಾದ ಅಗತ್ಯನೂ ಇಲ್ಲ. ಇಮಿಡಿಯೇಟ್ಲಿ ರಿಸಲ್ಟ್ ಬರ್ತಿದ್ದಂಗೆ ಸಪ್ಲಿಮೆಂಟ್ರಿ ಎಕ್ಸಾಮ್ನ ಕೂಡ ಕಂಡಕ್ಟ್ ಮಾಡ್ತಾರೆ. ಅಟ್ಲೀಸ್ಟ್ ಡಿಗ್ರೀಲಿ ನೆಕ್ಸ್ಟ್ ಇಯರ್ ತನಕ ವೆಯ್ಟ್ ಮಾಡಿ ತೊಗೊಳ್ಬೇಕು. ಆದರೆ ಈಗಲೂ ಡಿಗ್ರೀಲಿ ಮೇಕಪ್ ಸ್ಕೀಮ್ಸ್ ಅಂತ ತಂದು ಅದೇ ವರ್ಷ ಪರೀಕ್ಷೆ ನಡೆಸೋ ಪ್ಲ್ಯಾನ್ಸ್ ಕೂಡ ಬರ್ತಾ ಇದೆ. ಎಜುಕೇಷನ್ ಸಿಸ್ಟಮ್ ಕೂಡ ನಮ್ಮ students ಫೇವರಲ್ಲೇ ಇದೆ. ನಿಮ್ಮ ಸ್ನೇಹಿತರೊಂದಿಗೆ ಕೂಡ ನೀವು ಹೈಯರ್ ಎಜುಕೇಷನನ್ನು ಕಂಟಿನ್ಯೂ ಮಾಡ್ಬೋದು. ಎಲ್ಲೂ ಕೂಡ ಟೈಮ್ ವೇಸ್ಟ್ ಆಗೋದೇ ಇಲ್ಲ ನಿಮಗೆ. ಕೆಲವ್ರಿಗೆ ಫೇಲ್ ಆಗಿದ್ದೀನಿ ಅಂತ ಗೊತ್ತಾದ ತಕ್ಷಣ ತಮ್ಮ ಪೇರೆಂಟ್ಸ್ಗೆ ಯಾವ ರೀತಿ ತಿಳಿಸೋದು ಅನ್ನೋದು ದೊಡ್ಡ ಚಿಂತೆ ಅದು. ಆಮೇಲೆ ತಮ್ಮ ಮಕ್ಕಳು ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾರೆ ಅಂದ ತಕ್ಷಣ ಪೇರೆಂಟ್ಸ್ಗೆ ಕೋಪ ಬರೋದು ಸಹಜ. ಯಾಕಂದರೆ ತುಂಬ ಸಾವಿರಾರು ರೂಪಾಯಿ ದುಡ್ಡನ್ನು ಖರ್ಚು ಮಾಡಿ ಒಳ್ಳೊಳ್ಳೆ ಕಾಲೇಜಿಗೆ ಸೇರಿಸಿ, ಸಾಲದಕ್ಕೆ ಟ್ಯೂಷನ್ಸ್ಗೂ ಹಾಕಿ ಒಳ್ಳೆ ಮಾರ್ಕ್ಸ್ ತೆಗೀಲಿ ಅನ್ನೋ ಆಸೆ ಪೇರೆಂಟ್ಸ್ಗೂ ಇರುತ್ತೆ, ಸಹಜ. ಆದರೂ ಆ ಕೋಪವನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ಒಳ್ಳೇದನ್ಸುತ್ತೆ. ಯಾಕಂದರೆ ಫೇಲಾದ ತಕ್ಷಣ ಆಗಲೇ ಮಕ್ಕಳ ಮನಸ್ಸಿನಲ್ಲಿ ಒಂದು ರೀತಿಯ ಅಶಾಂತ ವಾತಾವರಣ ಹುಟ್ಕೊಂಡ್ಬಿಟ್ಟಿರುತ್ತೆ. ಅದರ ಮೇಲೆ ಪೇರೆಂಟ್ಸ್ ಬೈದಾಗ ಮಕ್ಕಳು ಡಿಪ್ರೆಷನ್ಗೆ ಹೋಗೋ ಸಾಧ್ಯತೆಗಳಿರುತ್ತೆ. ಆಗ ಒಂದು ರೀತಿಯ ಕಾಮ್ ಎನ್ವೈರನ್ಮೆಂಟ್, ಪೀಸ್ಫುಲ್ ಎನ್ವೈರನ್ಮೆಂಟ್ನ ಅವ್ರಿಗೆ ಸೃಷ್ಟಿಸ್ಬೇಕಾಗತ್ತೆ. ಯಾಕಂದರೆ ಮಕ್ಕಳು ಏನೇ ಆದರೂ ಮೊದಲು ಬಂದು ಪೇರೆಂಟ್ಸ್ ಹತ್ರನೇ ಹೇಳ್ಕೊಳ್ಳೋದು. ಪೇರೆಂಟ್ಸು ಅವ್ರಿಗೆ ಡಿಸ್ಕರೇಜ್ ಮಾಡಿಬಿಟ್ರೆ ಮಕ್ಕಳಿಗೆ ಆ ಒಂದು ಒಂಟಿತನ ಕಾಡೋದು ಕೂಡ ಸಹಜ. ಆ ಸಮಯದಲ್ಲಿ ಮಕ್ಕಳನ್ನ ಪೇರೆಂಟ್ಸ್ ಎನ್ಕರೇಜ್ ಮಾಡಬೇಕು ಹೊರತಾಗಿ ಆ ಸಮಯದಲ್ಲಿ ನೀವು ಇನ್ನೊಬ್ಬರೊಂದಿಗೆ ಹೋಲಿಕೆ ಮಾಡಬಾರ್ದು. ನೋಡು, ನನ್ನ ಫ್ರೆಂಡ್ ಮಗ ಅಷ್ಟೊಂದು ತೊಗೊಂಡ, ಅವ್ನ ರ್ಯಾಂಕ್ ಬಂದ, ಇಡೀ ಫ್ಯಾಮಿಲಿಗೆ ಅವನೇ ಫಸ್ಟು, ಈ ರೀತಿ ಹೇಳಿದಾಗ ಮಕ್ಕಳಿಗೆ ಡಿಮೋಟಿವೇಟ್ ಆಗೋದು ಸಹಜ. ಆಗ ನಾನಾ ರೀತಿಯ ಯೋಚನೆಗಳು ಮಕ್ಕಳಲ್ಲಿ ಹುಟ್ಕೊಳ್ಳುತ್ತೆ. ಆಗಲೇ ಮೇಡಮ್ ಹೇಳಿದಾಗೆ ಎಷ್ಟೊಂದು ಜನ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದೀನಿ ಅಂತ ಆತ್ಮಹತ್ಯೆಯ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಒಂದು ಪರೀಕ್ಷೆಯಿಂದ ನಿಮ್ಮ ಜೀವನವನ್ನು ಕಳ್ಕೊಂಡ್ರೆ ಅದು ಮೂರ್ಖತನ ಅಂತ ನಾನು ಹೇಳ್ತೀನಿ. ಹಾಗಾಗಿ ಪೇರೆಂಟ್ಸ್ ಯಾವ ರೀತಿ ಆ ಒಂದು ಫೇಲ್ ಆಗಿದ್ದೀನಿ ಅನ್ನೋ ಒಂದು ಮೈಂಡ್ಸೆಟ್ಟಿನ ಅವ್ರನ್ನ ಯಾವ ರೀತಿ ಹೊರಗಡೆ ತೊಗೊಂಬರ್ತೀರಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಕೋಪ ಮಾಡಿಕೊಂಡ್ರೆ ಫಲಿತಾಂಶ ಬದಲಾಗೋದಿಲ್ಲ ಅಲ್ವಾ? ಹೊರತಾಗಿ ಆ ಸೋಲನ್ನು ಯಾವ ರೀತಿ ಪಾರ್ ಮಾಡಬೇಕು ಅನ್ನೋ ಮಾರ್ಗದರ್ಶನ ಮಕ್ಕಳಿಗೆ ನೀಡಬೇಕಾಗುತ್ತೆ ಆ ಸಮಯದಲ್ಲಿ. ನೋಡಿ, ಒಂದು ನೀರಿನ ಹನಿ ಕಾದಿರುವ ಕಬ್ಬಿಣದ ಮೇಲೆ ಹಾಕಿದಾಗ ಅದು ನಾಶ ಆಗೋಗುತ್ತೆ. ಅದೇ ನೀರಿನ ಹನಿನ ನೀವು ತಾವರೆ ಎಲೆ ಮೇಲೆ ನೋಡಿದ್ರೆ ಅದು ಮುತ್ತಿನಂತೆ ಹೊಳೆಯುತ್ತೆ. ಇದೇ ರೀತಿ ನಿಮ್ಮ ಮಕ್ಕಳನ್ನ ಶಾಂತ ವಾತಾವರಣದಲ್ಲಿ ಬೆಳೆಸಿದ್ರೆ ಬಹುಶಃ ಮುಂದಕ್ಕೆ ಅವರು ಮುತ್ತಿನಂತೆ ಹೊಳೆಯಬಹುದು. ಖಂಡಿತ ನಾವು ಪಾಸಾಗಿಲ್ಲ ಅಂತ ಗೊತ್ತಾದ ತಕ್ಷಣ ನಮಗೂ ಡಿಸಪಾಯಿಂಟ್ಮೆಂಟ್ ಆಗೋದು ಸಹಜ. ಡಿಸಪಾಯಿಂಟ್ಮೆಂಟ್ ಯಾರಿಗೆ ತಾನೇ ಆಗಲ್ಲ. 100ಕ್ಕೆ 99 ಮಾರ್ಕ್ಸ್ ಬಂದವ್ರಿಗೂ ಇನ್ನೊಂದು ಮಾರ್ಕ್ ಬರ್ಲಿಲ್ವಲ್ಲ ಅನ್ನೊಂದು ಡಿಸಪಾಯಿಂಟ್ಮೆಂಟ್ ಇರುತ್ತೆ. 60% ತೊಗೊಂಡವನಿಗೆ ಮಿಕ್ಕಿದ 40% ತೊಗೊಳಕ್ಕಾಗ್ಲಿಲ್ವಲ್ಲ ಅನ್ನೋ ಡಿಸಪಾಯಿಂಟ್ಮೆಂಟ್ ಇರುತ್ತೆ. ಫೇಲ್ ಆದವ್ರಿಗಂತೂ ಖಂಡಿತ ಡಿಸಪಾಯಿಂಟ್ಮೆಂಟ್ ಇರೋದು ಸಹಜ. ಎಲ್ಲರಿಗೂ ಡಿಸಪಾಯಿಂಟ್ಮೆಂಟ್ ಇರುತ್ತೆ. ಹಾಗೆ ನೋಡಿದ್ರೆ ಬರೀ ಫೇಲ್ ಆದವ್ರಿಗೆ ಮಾತ್ರ ಡಿಸಪಾಯಿಂಟ್ಮೆಂಟ್ ಅಂತ ಅನ್ಕೊಳ್ಬಾರ್ದು ನೀವು. ಒಂದು ಸತಿ ಪರೀಕ್ಷೆಯಲ್ಲಿ ಫೇಲ್ ಆದ ತಕ್ಷಣ ಮುಂಬರುವ ಎಲ್ಲಾ ಪರೀಕ್ಷೆಯಲ್ಲೂ ಫೇಲ್ ಆಗ್ತೀನಿ ಅಂತ ಅನ್ಕೊಳ್ಬಾರ್ದು. ಕೆಲವು ಪೇರೆಂಟ್ಸ್ ಕೂಡ ಮಕ್ಕಳು ಒಂದ್ಸತಿ ಪರೀಕ್ಷೆಯಲ್ಲಿ ಫೇಲ್ ಆದ ತಕ್ಷಣ ಎಜುಕೇಷನನ್ನೇ ಸ್ಟಾಪ್ ಮಾಡಿಸ್ಬಿಡ್ತಾರೆ. ಅದು ತಪ್ಪು. ಕೆಲವರು 10thಲ್ಲಿ ಕಡಿಮೆ ಅಂಕ ತಗೊಂಡು PUCಲಿ ಜಾಸ್ತಿ ಅಂಕ ತಗೊಂಡಿರೋ ಎಕ್ಸಾಂಪಲ್ಸ್ ಕೂಡ ಇದೆ. ಯಾಕಂದರೆ 10thಲ್ಲಿ ಆಪ್ಷನ್ಸ್ ಇಲ್ಲ, ಎಲ್ಲ ಸಬ್ಜೆಕ್ಟು ಓದಬೇಕು. PUCಲಿ ಅವ್ರಿಗೆ ಇಷ್ಟ ಬಂದಿರೋ ಸಬ್ಜೆಕ್ಟ್ಸ್ಗಳನ್ನ ಓದ್ಬೋದು. ಡಿಗ್ರಿಲಿ ಅಗೇನ್ ಸ್ಪೆಷಲೈಸೇಷನ್ಸ್ಗಳು ಬರುತ್ತೆ. ಹಾಗಾಗಿ ಒಂದು ಹಂತದಿಂದ ನಾವು ಅಥವಾ ಒಂದು ಘಟನೆಯಿಂದ ಎಲ್ಲವನ್ನ ನಿರ್ಧಾರ ಮಾಡೋದು ತಪ್ಪು. ನಡೆದೋಗಿರೋ ಇನ್ಸಿಡೆಂಟ್ ಬಗ್ಗೆನೇ ಪದೇ ಪದೇ ಯೋಚಿಸೋದು ಕೂಡ ವ್ಯರ್ಥ. ಸಂಸ್ಕೃತದಲ್ಲಿ ಒಂದು ವಾಕ್ಯ ಇದೆ, ಅತೀತಂ ವಿಸ್ಮರತು ಪರಂತು ಪಾಠಂ ಸ್ಮರ್ಯತಾಮ್ ಅಂತ. ಅಂದ್ರೆ ಹಿಂದೆ ಆಗಿರೋದನ್ನ ಮರ್ತೋಗಿ, ಆದರೆ ಹಿಂದೆ ನೀವೆಲ್ಲರೂ ಎಡವಿದ್ರೆ ಯಾಕೆ ಎಡವಿದೆ ಅನ್ನೋದ್ರಿಂದ ಪಾಠವನ್ನ ನೀವು ಕಲಿಬೇಕಾಗತ್ತೆ. ಅದು ಬಹಳ ಮುಖ್ಯ.
ನಡೆವ ದಾರಿಯಲ್ಲಿ ಮುಂದೆ ಏನು ಏನಿದೆ, ಸವಿದ ಹಾದಿ ನೆನೆದು ಸಾಗು ಅದರ ತಿರುಳಿದೆ. ನಡೆವ ದಾರಿಯಲ್ಲಿ ಮುಂದೆ ಏನು ಏನಿದೆ, ಸವಿದ ಹಾದಿ ನೆನೆದು ಸಾಗು ಅದರ ತಿರುಳಿದೆ, ಅದರ ತಿರುಳಿದೆ.
ಕೊರಗಬೇಡ ಕಲ್ಲು ಮುಳ್ಳು ಏರು ತಗ್ಗಿಗೆ, ನರಳಬೇಡ ಅಯ್ಯೋ ಎಂದು ದಾರಿ ಮಬ್ಬಿಗೆ. ಕೊರಗಬೇಡ ಕಲ್ಲು ಮುಳ್ಳು ಏರು ತಗ್ಗಿಗೆ, ನರಳಬೇಡ ಅಯ್ಯೋ ಎಂದು ದಾರಿ ಮಬ್ಬಿಗೆ. ಓಡಬೇಡ ಹಿಂದೆ ತಿರುಗಿ ಬೆನ್ನ ದಾರಿಗೆ, ಓಡಬೇಡ ಹಿಂದೆ ತಿರುಗಿ ಬೆನ್ನ ದಾರಿಗೆ. ನಿನ್ನ ಕನಸು ಕಣ್ಣ ತೆರೆದು ಸಾಗು ಮುಂದಕ್ಕೆ, ನಿನ್ನ ಕನಸು ಕಣ್ಣ ತೆರೆದು ಸಾಗು ಮುಂದಕ್ಕೆ. ನಡೆವ ದಾರಿಯಲ್ಲಿ ಮುಂದೆ ಏನು ಏನಿದೆ, ಸವಿದ ಹಾದಿ ನೆನೆದು ಸಾಗು ಅದರ ತಿರುಳಿದೆ.
ಪರೀಕ್ಷೆ ಫಲಿತಾಂಶ ಅನ್ನೋದು ಕೇವಲ ನಾವು ಆ ಇಡೀ ವರ್ಷ ಏನು ಕಲ್ತಿರ್ತೀರ ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೋಸ್ಕರ ಆ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಅದು ಕೇವಲ ಆ ಹಂತವನ್ನು ಪಾರು ಮಾಡೋದಕ್ಕೆ ಮಾತ್ರ ಅದು ಪರೀಕ್ಷೆ. ಕೆಲವರು ಪರೀಕ್ಷೆಯಲ್ಲಿ ರ್ಯಾಂಕ್ ತಗೊಂಡಿರ್ತಾರೆ, ಆದರೆ ಅವರಿಗೆ ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ಗೊತ್ತಿರೋಲ್ಲ, ಒಬ್ಬರ ಹತ್ರ ಯಾವ ರೀತಿ ಮಾತಾಡಬೇಕು ಅನ್ನೋದು ಗೊತ್ತಿರಲ್ಲ. ಇನ್ನು ಕೆಲವ್ರಿಗೆ ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು ಬಂದಿರ್ಬೋದು, ಆದರೆ ಅವರು ಸಮಾಜದಲ್ಲಿ ಯಾವ ರೀತಿ ಒಂದು ಸ್ಥಾನಮಾನ ಗಳಿಸ್ಬೇಕು, ಒಳ್ಳೆ ಚಟುವಟಿಕೆಗಳಲ್ಲಿ ಯಾವ ರೀತಿ ಅವರನ್ನು ತೊಡಗಿಸ್ಕೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕಾಗತ್ತೆ ನಾವು. ಶೈಕ್ಷಣಿಕ ಪರೀಕ್ಷೆಗಿನ್ನ ಜೀವನ ಎಂಬ ದೊಡ್ಡ ಪರೀಕ್ಷೆಯನ್ನು ನಾವೆಲ್ಲರೂ ಎದುರಿಸ್ಬೇಕಾಗತ್ತೆ. ಬಹುಶಃ ಶೈಕ್ಷಣಿಕ ಪರೀಕ್ಷೆಗೆ ಸಿಲೆಬಸ್ ಇರುತ್ತೆ, ಆದರೆ ಜೀವನದ ಪರೀಕ್ಷೆಗೆ ಸಿಲೆಬಸ್ ಇಲ್ಲ. ಯಾವಾಗ ಪರೀಕ್ಷೆ ಅಂತನೂ ಗೊತ್ತಿರೋದಿಲ್ಲ. ನಾಳೆ ಸಡನ್ನಾಗೂ ನಾವು ಜೀವನದಲ್ಲಿ ಪರೀಕ್ಷೆನ ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಜೀವನದಲ್ಲಿ ಬರುವಂತಹ ಹೊಸ ಹೊಸ ರೀತಿಯ ಚಾಲೆಂಜಸ್ಗಳನ್ನ ಫೇಸ್ ಮಾಡೋದನ್ನು ಕಲಿಬೇಕು. ಅದರಲ್ಲಿ ಸೋಲು ಅಥವಾ ಗೆಲುವು ಅನ್ನೋದು ಸಹಜ, ಎರಡನ್ನೂ ಸಮವಾಗಿ ಸ್ವೀಕರಿಸಬೇಕು. ಯುಗಾದಿ ಹಬ್ಬನ ಆಚರಿಸ್ತೀವಿ ನಾವೆಲ್ಲ. ಏನು ಮಾಡ್ತೀವಿ ಯುಗಾದಿ ಹಬ್ಬದ ದಿನ? ಬೇವು ಬೆಲ್ಲ ಎರಡನ್ನೂ ತಿಂತೀವಿ. ಅದರ ಅರ್ಥ ಸಿಹಿ ಕಹಿ ಎರಡೂ ಸಹಜ ಅಂತ. ಎರಡನ್ನೂ ಕೂಡ ನಾವು ಅನುಭವಿಸಲೇಬೇಕು. ಬೇಸಿಗೆ ಬೇರೆ, ಇವಾಗ ಶುಗರ್ ಕೇನ್ ಜ್ಯೂಸ್ ಕುಡಿತೀವಿ. ಆ ಶುಗರ್ ಕೇನ್ ಕಬ್ಬು ಏನಿರುತ್ತಲ್ಲ, ಅದನ್ನ ಗಾಣದಲ್ಲಿ ಅರೆದರೆ ಮಾತ್ರ ನಮಗೆ ಜ್ಯೂಸ್ ಸಿಗೋದು ಶುಗರ್ ಕೇನ್. ಆ ಕಬ್ಬಿಗೆ ಏನಾದ್ರು ನೋವಾಗುತ್ತೆ ಅಂತ ಅದ್ರ ಸ್ವೀಟ್ನೆಸ್ ಯಾವತ್ತಾದ್ರು ಕಡಿಮೆ ಆಗಿದೆಯಾ? ಇಲ್ಲ. ಅದೇ ರೀತಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಮ್ಮ ಒಂದು ಆತ್ಮವಿಶ್ವಾಸ ಕಡಿಮೆಯಾಗಬಾರ್ದು. ಇನ್ನೊಬ್ಬರ ಯಶಸ್ಸನ್ನು ನಮ್ಮ ಸೋಲು ಅಂತ ನಾವು ಪರಿಗಣಿಸಬಾರ್ದು. ಪ್ರತಿಯೊಬ್ಬರಲ್ಲೂ ವಿಭಿನ್ನವಾದ ಶಕ್ತಿ ಇರುತ್ತೆ. ನಾನು 3 ಗಂಟೆ ಒಂದು ಪೇಜ್ ಓದಿದ್ರೆ ಇನ್ನೊಬ್ಬರು ಒಂದೇ ಗಂಟೆಲಿ ಒಂದು ಪೇಜ್ ಓದೋದನ್ನ ಮುಗಿಸ್ಬೋದು. ಯಾವತ್ತೂ ಇನ್ನೊಬ್ಬರ ಯಶಸ್ಸಾಗಲಿ ಅಥವಾ ಸೋಲಾಗಲಿ ಅದನ್ನು ನಮ್ಮ ಯಶಸ್ಸು ಅಥವಾ ನಮ್ಮ ಸೋಲಿನೊಂದಿಗೆ ಹೋಲಿಕೆ ಮಾಡ್ಕೊಳ್ಬಾರ್ದು. ಸಂಸ್ಕೃತದಲ್ಲಿ ಒಂದು ವಾಕ್ಯ ಇದೆ, ಸದಾ ಆತ್ಮನಃ ತುಲನಾಂ ಕುರುತ ನತು ಅನ್ಯೇನ ಸಹ. ಅಂದರೆ ಯಾವಾಗಲೂ ನಮ್ಮೊಂದಿಗೆ ನಾವು ಹೋಲಿಕೆ ಮಾಡ್ಕೊಳ್ಬೇಕು ಹೊರತಾಗಿ ಇನ್ನೊಬ್ಬರೊಂದಿಗೆ ನಾವು ಹೋಲಿಕೆ ಮಾಡ್ಕೊಳ್ಬಾರ್ದು. ಹಾಗೇನಾದರೂ ಹೋಲಿಕೆ ಮಾಡಿದಲ್ಲಿ ಅದು ನಮ್ಮ ಮೊದಲ ಸೋಲು. ಯಾಕಂದರೆ ಅಲ್ಲಿ ನಮಗಿನ್ನ ಜಾಸ್ತಿ ಬೇರೆಯವ್ರ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಅರ್ಥ. ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದರೆ ಅದು ಮೊದಲ ಸೋಲು. ಆದರೆ ಇನ್ನೊಬ್ಬರಿಂದ ಸ್ಫೂರ್ತಿ ಪಡೆಯೋದು ತಪ್ಪಲ್ಲ, ಇನ್ನೊಬ್ಬರನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಳ್ಬೋದು, ಅದು ತಪ್ಪಲ್ಲ. ಆಮೇಲೆ ಪೋಷಕರು ಮಕ್ಕಳನ್ನ ಇನ್ನೊಬ್ಬರೊಂದಿಗೆ ಹೋಲಿಕೆ ಮಾಡಬೇಡಿ ಅಂತ ನಾನು ಆಗಲೇ ಹೇಳಿದೆ. ನೋಡಿ, ಒಂದು ಅಳಿಲು ವೇಗವಾಗಿ ಮರವನ್ನು ಹತ್ತುವ ಸಾಮರ್ಥ್ಯವಿದೆ ಅಂದಾಕ್ಷಣ ಒಂದು ಮೀನಿನ ಸಾಮರ್ಥ್ಯನ ನಾವು ಮೀನು ಹೇಗೆ ಮರ ಹತ್ತತ್ತೆ ಅನ್ನೋದರ ಮೇಲೆ ನಿರ್ಧಾರ ಮಾಡಿದ್ರೆ ಅದು ಮೂರ್ಖತನ. ಆಗ ಆ ಮೀನಿಗೆ ತಾನು ಜೀವನ ಪೂರ್ತಿ ತಾನೊಬ್ಬ ದಡ್ಡ ಅನ್ನೋ ಒಂದು ಭಾವನೆಯಲ್ಲಿ ಬೆಳೆಯುತ್ತೆ. ಪ್ರತಿಯೊಬ್ಬರ ಸಾಮರ್ಥ್ಯನೂ ಬೇರೆ, ಅಳಿಲಿನ ಸಾಮರ್ಥ್ಯ ಬೇರೆ, ಮೀನಿನ ಸಾಮರ್ಥ್ಯ ಬೇರೆ. ಅದೇ ರೀತಿ ವ್ಯಕ್ತಿಗಳಲ್ಲೂ ಕೂಡ ಅವರವರದ್ದೇ ಆದಂತಹ ಸಾಮರ್ಥ್ಯವಿರುತ್ತೆ. ಪ್ರತಿಯೊಬ್ಬರ ಕನಸು ಕೂಡ ಬೇರೆಯಾಗಿರುತ್ತೆ. ಎಡವೋದು ಸಹಜ. ಎಡವಿದಾಗ ಎದ್ದು ನಿಲ್ಲದೆ ಇದ್ರೆ ಅದು ಸೋಲು. ಈಗ ಚಿಕ್ಕ ಮಗು ಮೊದಲನೇ ಬಾರಿಗೆ ಎದ್ದು ನಿಂತು ನಡೆದಾಡೋಲ್ಲ, ಅದು ಎದ್ದು ಬಿದ್ದು ಎಲ್ಲ ಮಾಡುತ್ತೆ. ಅದು ಬಿದ್ದಾಕ್ಷಣ ಅಲ್ಲಿಗೆ ಅದು ಮಲ್ಕೊಂಡ್ಬಿಡುತ್ತಾ, ಇಲ್ಲ ನಾನು ಎದ್ದೇಳಲ್ಲ ಅಂತ? ಇಲ್ಲ, ಅದು ಮತ್ತೆ ಎದ್ದೇಳುವ ಪ್ರಯತ್ನವನ್ನ ಮಾಡುತ್ತೆ. ಹಾಗಾಗಿ ಇವತ್ತು ನಾವೆಲ್ಲ ನಡೆಯೋದಕ್ಕೆ ಸಾಧ್ಯ ಆಗಿರೋದು. ಆಮೇಲೆ ಗಾಡಿ ಕಲಿಯೋದಕ್ಕೆ ಹೋಗ್ತೀವಿ, ಖಂಡಿತ ಏಳು ಬೀಳು ಅನ್ನೋದು ಸಹಜ. ಅಲ್ಲೂ ಕೂಡ ಬಿದ್ದಾಕ್ಷಣ ನಾನು ಇನ್ನು ಗಾಡಿದೇ ಮುಟ್ಟಲ್ಲ ಅಂತ ನಾವು ಕುತ್ಕೊಂಡ್ರೆ ಗಾಡಿ ಕಲಿಯೋದಕ್ಕೆ ಆಗಲ್ಲ. ಆಮೇಲೆ.